ಟಿ.ನರಸೀಪುರ ಪಟ್ಟಣದಲ್ಲಿ ರಸ್ತೆ ಬದಿ ವ್ಯಾಪಾರಿಗಳಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕೆಂದು ದಲಿತ ಸಂಘರ್ಷ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಎಚ್ಚೆತ್ತ ಪುರಸಭೆ ಆಡಳಿತ ವರ್ಗ ವೀರೇಂದ್ರ ಪಾಟೀಲ್ ಅವರು ಲೋಕೋಪಯೋಗಿ ಇಲಾಖೆ ಸಚಿವರಾಗಿದ್ದ ಅವಧಿಯಲ್ಲಿ ರಾಜಶೇಖರ ಮೂರ್ತಿ ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ನಿರ್ಮಿಸಿ ಉದ್ಘಾಟನೆಗೊಂಡಿದ್ದ ಸುಮಾರು ಅರವತ್ತು ವರ್ಷಗಳ ಹಳೆಯ ಶಿಥಿಲ ಕಟ್ಟಡ ಇಂದು ನೆಲಸಮಗೊಂಡಿತು. ಬೀದಿ ಬದಿ ವ್ಯಾಪಾರಸ್ಥರಿಗೆ ಜೀವನ ಕಟ್ಟಿಕೊಡಲು ನಮ್ಮ ಸಮಿತಿ ವತಿಯಿಂದ ಕಾನೂನಾತ್ಮಕವಾಗಿ ಹೋರಾಟ ಮಾಡಲಾಗಿತ್ತೆಂದು ದಸಂಸ ಜಿಲ್ಲಾ ಸಂಚಾಲಕ ಆಲಗೂಡು ಡಾಕ್ಟರ್ ಎಸ್ ಚಂದ್ರಶೇಖರ್ ತಿಳಿಸಿದರು.
ರಸ್ತೆ ಬದಿ ವ್ಯಾಪಾರಿಗಳಿಗೆ ಮತ್ತು ಏನು ಇಲ್ಲಿ ಒಂದು ಅಂಗಡಿಯ ಮೂಲ ಅಂಗಡಿಗಳು ಇದ್ದರೂ ಪ್ರತಿಯೊಂದು ಹಂತದಲ್ಲೂ ಪುರಸಭೆಗೆ ತಮ್ಮದೇ ಆದಂಥ ಒಂದು ತೆರಿಗೆಗಳನ್ನು ಕಟ್ಟಿಸಿ ಪುರಸಭೆ ಏಳಿಗೆಗೋಸ್ಕರ ಮತ್ತು ಅವರ ಸಂಪನ್ಮೂಲ ಕ್ರೋಢೀಕರಿಸ್ತಿದ್ರು, ಅವ್ರಿಗೂ ಕೂಡ ಒಂದು ಮೊದಲನೇ ಆದ್ಯತೆಯನ್ನು ಕೊಟ್ಟು ಉಳಿಕೆ ಎಲ್ಲ ರಸ್ತೆ ಬದಿ ವ್ಯಾಪಾರಿಗಳಿಗೂ ಕೂಡ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಒಂದು ಕಾರ್ಯಾಚರಣೆ ಸಂದರ್ಭದಲ್ಲಿ ಆರಕ್ಷಕ ಇಲಾಖೆ ಮತ್ತು ಪುರಸಭೆ ಅಧಿಕಾರಿಗಳನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಅತ್ಯಂತ ಅಭಿನಂದಿಸಿ ಅವ್ರಿಗೂ ಕೂಡ ನಾವು ಈ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.
ಬೀದಿ ಬದಿ ವ್ಯಾಪಾರಸ್ಥರ ಜೀವನಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸುವ ಸಲುವಾಗಿ ರೆಜುಲೇಷನ್ ಮೂಲಕ ಕ್ರಮ ಕೈಗೊಂಡಿದ್ದು, ಹದಿನೈದು ದಿನದಲ್ಲಿ ವ್ಯಾಪಾರಸ್ಥರಿಗೆ ಅನುಕೂಲ ಕಲ್ಪಿಸಲಾಗುವುದೆಂದು ಪುರಸಭೆ ಮುಖ್ಯಾಧಿಕಾರಿ ಮಾಹಿತಿ ನೀಡಿದರು.
ಸರ್, ಬೀದಿ ಬದಿ ವ್ಯಾಪಾರಿಗಳಿಗೆ ಅವಕಾಶ ಕೊಟ್ಟಿದ್ವಿ. ಅವ್ರು ಬೀದಿ ಬದಿಲಿ ವ್ಯಾಪಾರ ಮಾಡದೆ ಬೀದಿಲೇ ವ್ಯಾಪಾರಕ್ಕೆ ಬಂದ್ಬಿಟ್ಟಿದ್ರು ಸರ್. ಅವ್ರನ್ನ ನಾವು ತೆರವುಗೊಳಿಸಿ ಕಾರ್ಯಾಚರಣೆ ಮಾಡಿದ್ವಿ. ಅವ್ರು ಎಲ್ಲಾದರೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಅವತ್ತು ಭರವಸೆ ಕೊಟ್ಟಿದ್ದೆ ಸರ್. ಅದೇ ಥರ ಇವತ್ತು ನಾನು ಭರವಸೆ ಮಾಡಿ ಅವ್ರಿಗೆ ಮಳಿಗೆಗಳನ್ನ ಮಾಡಿಸಿದ್ದೀನಿ. ಮಳಿಗೆ ಮಾಡ್ಸೋಕೆ ಮೊದಲು ಈ ಮುಂದೆ ಹೋದಂಥ ಶಿಥಿಲವಾದ ಕಟ್ಟಡ ಒಡಿದೆ ಅವರ ಜೀವಗಳ ಇದು ನನಗೆ ಬೇಕಾಗಿದ್ದರಿಂದ ಭಾಳ ಅತ್ಯಮೂಲ್ಯವಾದಂಥ ಜೀವದ ನಾನು ಇಟ್ಕೊಂಡು ಆ ಕಟ್ಟಡನ ಶಿಥಿಲಗೊಳಿಸ್ತಾ ಇದ್ದೀನಿ.
ಅನಾಥ ಶವಗಳ ಮುಕ್ತಿದಾತ ಡಾಕ್ಟರ್ ಮಾದೇಶ್ ಮಾತನಾಡಿ, ದಲಿತ ಸಂಘರ್ಷ ಸಮಿತಿಯ ಆಲಗೂಡು ಚಂದ್ರಶೇಖರ್ ಅವರು ತಮ್ಮ ಸಂಘಟನೆಯ ಹೋರಾಟದ ಮೂಲಕ ಬೀದಿ ಬದಿ ವ್ಯಾಪಾರಸ್ಥರಿಗೆ ಶಾಶ್ವತ ನೆಲೆ ಕಲ್ಪಿಸಿದ್ದಾರೆಂದರು.
ನಮ್ಮ ಟಿ ನರಸೀಪುರ ತಾಲೂಕಿನ ದಲಿತ ಸಂಘರ್ಷ ಸಮಿತಿಯವರು ನಮ್ಮ ಟಿ ನರಸೀಪುರ ಪಟ್ಟಣದ ರಸ್ತೆ ಬದಿ ವ್ಯಾಪಾರಿಗಳ ಒಂದು ಗೋಳನ್ನು ನೋಡೋಕ್ಕಾಗದೆ ಅದು ಅವರು ಶ್ರಮಪಟ್ಟು ಅದು ಮಳೆ ಬಿಸಿಲು ಅಂತ ಲೆಕ್ಕಿಸದೆ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇರೋದನ್ನು ಗಮನಿಸಿ ಅವ್ರಿಗೆ ಶಾಶ್ವತವಾದ ಒಂದು ಸೂರು ಕಲ್ಪಿಸ್ಬೇಕು ಅಂತಂದ್ಬಿಟ್ಟು ನಿರಂತರವಾಗಿ ಹೋರಾಟ ಮಾಡಿದ್ರು. ಅದು ಅದರಲ್ಲಿ ನಮ್ಮ ಆಲಗೂಡು ಚಂದ್ರಶೇಖರ್ ಅವರು ಪ್ರಮುಖ ಪಾತ್ರ ವಹಿಸ್ಕೊಂಡು ಅವರ ಮುಂದಾಳತ್ವದಲ್ಲಿ ಮಾಡಿದ್ರು. ಮಾಡಿದ ನಂತರ ದಿವಸ ಅದು ಇವಾಗ ಅವರಿಗೆ ಶಾಶ್ವತವಾದ ಒಂದು ಕಾರ್ಯಕಲ್ಪವನ್ನು ಹಳೆ ಮಾರುಕಟ್ಟೆ ವಾಣಿಜ್ಯೋದ್ಯಮ ಮಳಿಗೆಗಳನ್ನು ನೆಲಸಮ ಮಾಡಿ ಅದರಲ್ಲಿ ಅವರಿಗೆ ಕಲ್ಪಿಸ್ಕೊಡ್ತಾ ಇದ್ದಾರೆ. ಇದು ಒಂದು ಉತ್ತಮವಾದ ಇದಕ್ಕೆ ನಾನು ನಮ್ಮ ಆಲಗೂಡು ಚಂದ್ರಶೇಖರ್ ಅವರಿಗೆ, ಅಂದರೆ ದಲಿತ ಸಂಘರ್ಷ ಸಮಿತಿಯವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ಏರ್ಪಡಿಸಿತ್ತು. ಸಮಿತಿಯ ಪದಾಧಿಕಾರಿಗಳಾದ ಕೆಂಪಯ್ಯನಹುಂಡಿ ರಾಜು, ಮರಿಸ್ವಾಮಿ, ಮನೋಜ್ ಕುಮಾರ್, ಎಸ್ ಗಿರೀಶ್, ಅರ್ಜುನ್, ಪುರಸಭೆಯ ಆರೋಗ್ಯ ನಿರೀಕ್ಷಕರಾದ ಮಧು ಸೇರಿದಂತೆ ಇನ್ನಿತರರಿದ್ದರು.